ಹಲೋ, ನಮಸ್ತೆ, welcome to Aduge No.1. ಇವತ್ತಿನ ರೆಸಿಪಿ ನೋಡಿದ ತಕ್ಷಣ ಬಾಯಲ್ಲಿ ನೀರು ಬರುತ್ತಲ್ಲ, ಹಾಗಿದ್ರೆ ಈ ವರ್ಷದ ಮಾವಿನಕಾಯಿ ಉಪ್ಪಿನಕಾಯಿನ ಮಾಡ್ಕೊಳ್ಳೋಣ. ಒಂದು ವರ್ಷ ತನಕ ಹಾಳಾಗದೆ ಮಾವಿನಕಾಯಿ ಉಪ್ಪಿನಕಾಯಿ ಹೇಗೆ ಹಾಕ್ಕೊಳ್ಳೋದಂತ ನೋಡೋಣ. ಈಗ ಅದಕ್ಕೆ ಬೇಕಾಗಿರುವ ಸಾಮಗ್ರಿಗಳನ್ನು ರೆಡಿ ಮಾಡಿ ಇಟ್ಕೊಳ್ಳೋಣ. ಉಪ್ಪು 250 ಗ್ರಾಮು ಸ್ವಲ್ಪ ಬಿಸಿ ಮಾಡಿಕೊಂಡು ಇಟ್ಕೊಳ್ಬೇಕು. ಬಿಸಿ ಮಾಡಿ ಇಟ್ಕೊಳ್ಳೋದಂದರೆ ಸ್ವಲ್ಪ ಹಸಿ ತೇವಾಂಶ ಹೋಗೋವರೆಗೂ ಅಷ್ಟೇ, ಕೆಂಪಾಗಿ ಮಾಡ್ಕೊಳ್ಬಾರ್ದು. ಇಲ್ಲಿ ದಪ್ಪ ಉಪ್ಪು ಬಳಸ್ತಾ ಇದ್ದೀನಿ, ಸಣ್ಣ ಉಪ್ಪು ಇದ್ರೂ ಹಾಕೋಬೋದು. ಸಾಸಿವೆ 100 ಗ್ರಾಮಷ್ಟು, ಇದ್ರ ಜೊತೆಗೆ ಮೆಂತೆಕಾಳು 1 ಟೇಬಲ್ ಸ್ಪೂನ್. ಸಾಸಿವೆ ಚಟಪಟ ಅಂತ ಸಿಡಿಸಬಾರ್ದು, ಸ್ವಲ್ಪ ಬಿಸಿ ಮಾಡಿಕೊಂಡ್ರೆ ಸಾಕು. ಇದು ತಣ್ಣಗಾದ್ಮೇಲೆ ಗ್ರೈಂಡ್ ಮಾಡ್ಕೊಳ್ಳಿ. ಫುಲ್ ನುಣ್ಣಾಗಿ ರುಬ್ಕೊಳ್ಬೇಡಿ, ಸ್ವಲ್ಪ ತರಿ ತರಿಯಾಗಿ ಇರಲಿ. ಈ ಉಪ್ಪಿನಕಾಯಿ ಹಾಕಲಿಕ್ಕೆ ಮುಖ್ಯವಾಗಿ ಸ್ವಚ್ಛತೆ ಇರಬೇಕು. ಒಂದು ಪಾತ್ರೆಯಿಂದ ಹಿಡಿದು ನಮ್ಮ ಕೈವರೆಗೂ ಎಲ್ಲ ಕ್ಲೀನಾಗಿರಬೇಕು. ನಾವು ಬಳಸೋ ಪದಾರ್ಥ ಕೂಡ ಹೊಸದಾಗಿ ತಂದ್ಕೊಂಡು ಹಾಕ್ಕೊಳ್ಬೇಕಾಗತ್ತೆ. ಉಪ್ಪಿನಕಾಯಿ ಕಲಸುವಾಗ ಕೈಯಿಂದ ಮಾತ್ರ ಕಲಸಬೇಡಿ, ಸ್ಪೂನ್ನ ಸಹಾಯದಿಂದ ಕಲಸ್ಕೊಳ್ಬೇಕು. ಆದಷ್ಟು ಕಟ್ಟಿಗೆ ಸ್ಪೂನ್ ಇದ್ದರೆ ಪರವಾಗಿಲ್ಲ. ಈ ಥರ ಅಡ್ಡ ಸೀಳಿ ಅದರ ಒಳಗಿರುವ ಬೀಜನ ತೆಗೆದು ಹಾಕಬೇಕು. ದಪ್ಪವಾದ ತೊಗಟೆ ಇರುತ್ತಲ್ಲ, ಅದನ್ನು ಕೆಲವೊಂದಿಷ್ಟು ಜನ ಹಾಕ್ಕೊಳ್ತಾರೆ ಉಪ್ಪಿನಕಾಯಿಗೆ. ಇಲ್ಲಿ ನಾನು ತೆಗಿತಾ ಇದ್ದೀನಿ. ಮಾಡ್ಕೊಳ್ಳುವಾಗ ಹುಷಾರಾಗಿ ಮಾಡ್ಕೋಬೇಕು. ಇದು ಸಾಧಾರಣ ಚಾಕುವಿಂದ ಕಟ್ಟಾಗೋದಿಲ್ಲ. ಇಳಿಗೆ ಈ ಥರ ದಪ್ಪವಾದ ಚಾಕು ಇರುತ್ತಲ್ಲ, ಅದರ ಸಹಾಯದಿಂದ ಇದನ್ನು ಕಟ್ ಮಾಡ್ಕೊಳ್ಬೇಕು. ಮೀಡಿಯಮ್ ಸೈಜ್ನಲ್ಲಿ ಮಾವಿನಕಾಯಿ ಪೀಸಸ್ನ ಈ ಥರ ಮಾಡಿಕೊಂಡು ಒಂದು ಪಾತ್ರೆಗೆ ಸೇರಿಸ್ಕೊಂಡು ಕಾಲು ಕಪ್ನಷ್ಟು ಅರಿಶಿಣ ಪುಡಿ, ಸ್ವಲ್ಪ 100 ಗ್ರಾಮಷ್ಟು ಮೊದಲಿಗೆ ಉಪ್ಪು ಹಾಕ್ಕೊಳ್ಳೋಣ. ಇನ್ನು ಮಿಕ್ಕಿದ್ದನ್ನು ಆಮೇಲೆ ಹಾಕ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಥರ ಎರಡು ಕೈನ ಸಹಾಯದಿಂದ ಕೆಳಗೆ ಮೇಲೆ ಮಾಡಿಕೊಂಡು ಮಿಕ್ಸ್ ಮಾಡ್ಕೊಳ್ಬೇಕು. ಈಗ ಇದ್ರ ಜೊತೆಗೆ ಬ್ಯಾಡಗಿ ಖಾರ ಪುಡಿಯನ್ನು ಹಾಕ್ಕೊಳ್ಳಿ. ಗುಂಟೂರು ಕಾಯಿ ಸ್ವಲ್ಪ ಖಾರ ಇರೋದ್ರಿಂದ ಬ್ಯಾಡಗಿ ಖಾರ ಪುಡಿ ಹಾಕ್ಕೊಳ್ಳಿ. ಇದು ಕಲರ್ ಕೂಡ ತುಂಬ ಚೆನ್ನಾಗಿರುತ್ತೆ. ಉಪ್ಪಿನಕಾಯಿ ಹಾಕಿದಾಗ ತುಂಬ ಚೆನ್ನಾಗಿ ಕಾಣುತ್ತೆ. ಮತ್ತು ಇದಕ್ಕೆ ಅರ್ಧ ಕಪ್ನಷ್ಟು ಬೆಳ್ಳುಳ್ಳಿನ ಅರ್ಧ ಕಟ್ ಪೀಸ್ ಮಾಡಿಬಿಟ್ಟು ಈ ಥರ ನೋಡಿ ಹಾಕ್ಕೊಳ್ಬೇಕು. ಕೆಲವರಿಗೆ ಬೆಳ್ಳುಳ್ಳಿ ಇಷ್ಟ ಆಗೋದಿಲ್ಲ, ನಮ್ಮ ಮನೆಯಲ್ಲಿ ಬೆಳ್ಳುಳ್ಳಿಗೆ ಇಷ್ಟಪಡ್ತಾರೆ, ಹಾಗಾಗಿ ನಾನು ಹಾಕೋತಾ ಇದ್ದೀನಿ.
ಸಾಸಿವೆ, ಮೆಂತ್ಯಕಾಳು ಪೌಡ್ರು ಅದನ್ನು ಹಾಕ್ಕೊಳ್ಬೇಕು. ನಾವು ಹಾಕಿರೋ ಪದಾರ್ಥ ಎಲ್ಲದಕ್ಕೂ ಚೆನ್ನಾಗಿ ಹತ್ಕೊಳ್ಬೇಕು, ಹಾಗಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ರಿ. ಮಿಕ್ಕಿದ್ದು ಉಪ್ಪನ್ನು ಸೇರಿಸ್ಕೊಳ್ಳಿ. ಮೊದಲಿಗೆ ನಾನು 100 ಗ್ರಾಮಷ್ಟು ಹಾಕ್ಕೊಂಡಿದ್ದೆ, ಈಗ ಇನ್ನೂ 150 ಗ್ರಾಮ್ ಉಳಿದಿದೆ. ಅದನ್ನು ಸೇರಿಸ್ಕೊಂಡು ಚೆನ್ನಾಗಿ ಕಲಿಸ್ಕೊಳ್ಬೇಕು. ಟೋಟಲ್ ಇದಕ್ಕೆ ಉಪ್ಪು 250 ಗ್ರಾಮು ಯೂಸ್ ಮಾಡ್ದಂಗೆ ಆಯಿತು. ಉಪ್ಪು ಜಾಸ್ತಿ ಹಾಕೋದ್ರಿಂದ ಬೇಗ ಕೆಡೋದಿಲ್ಲ ಉಪ್ಪಿನಕಾಯಿ, ಹಾಗಿದ್ರೆ ಜಾಸ್ತಿ ಹಾಕ್ಕೊಂಡ್ರೆ ಪರವಾಗಿಲ್ಲ. ಉಪ್ಪು ಜಾಸ್ತಿ ಹಾಕ್ಕೊಳ್ಳೋದಂದರೆ ಬಾಯಿ ರುಚಿ ಕೆಡುವಷ್ಟು ಉಪ್ಪು ಹಾಕ್ಕೊಳ್ಬಾರ್ದು, ಸ್ವಲ್ಪ ಟೇಸ್ಟ್ ಮಾಡಿ ನೋಡಿಬಿಟ್ಟು ಹಾಕ್ಕೊಳ್ಳಿ. ಈ ರೀತಿ ಚೆನ್ನಾಗಿ ಕಲಿಸಿದ ಮೇಲೆ ಪಿಂಗಾಣಿ ಭರಣಿ ಅಥವಾ ಗ್ಲಾಸ್ ಜಾರು ಯಾವುದಾದ್ರೂ ಇದ್ದರೆ ಅದರಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ಬೇಕು. 2 ದಿನ ಈ ಥರ ಬಾಯಿ ಕಟ್ಟಿಬಿಟ್ಟು ಅಷ್ಟೇ ಬಿಡಬೇಕು, ಇದಕ್ಕೆ ಏನೂ ಹಾಕಬಾರ್ದು. ದಿನ ಕಳೆದಂಗೆ ಒನ್ ಟೈಮ್ ಇಷ್ಟು ಕೆಳಗೆ ಮೇಲ್ಗಡೆ ಮಿಕ್ಸ್ ಮಾಡಿಕೊಂಡು ಇರಬೇಕು. 2 ಡೇಸ್ ಆದಮೇಲೆ ಒಂದು 5 ಟೇಬಲ್ ಸ್ಪೂನು ಎಣ್ಣೆನ ಹಾಕ್ಕೊಳ್ಬೇಕು. ನಾರ್ಮಲಾಗಿ ನಾವು ಅಡುಗೆ ಬಳಸುವಂಥ ಎಣ್ಣೆನೇ ಹಾಕ್ಕೊಳ್ಬೋದು. ಎಣ್ಣೆ ಸ್ವಲ್ಪ ಕಾದಾದಮೇಲೆ 1 ಟೀ ಸ್ಪೂನಷ್ಟು ಇಂಗು ಹಾಕ್ಕೊಳ್ಬೇಕು. ಇಂಗು ಹಾಕಿದ ತಕ್ಷಣ ಗ್ಯಾಸ್ ಸ್ಟವ್ ಆಫ್ ಮಾಡಿಬಿಟ್ಟು 15 ನಿಮಿಷ ಎಣ್ಣೆ ತಣ್ಣಗಾಗಲು ಬಿಡಬೇಕು. ಉಪ್ಪಿನಕಾಯಿ ಹಾಕಿಟ್ಟಿರುವಂಥ ಭರಣಿ ಆಯಿತು, ಗ್ಲಾಸ್ ಜಾರ್ ಆಯಿತು, ಕಂಟೈನರ್ನ ಸ್ವಲ್ಪ ಬಟ್ಟೆಯಿಂದ ಕ್ಲೋಸ್ ಮಾಡಿ ಇಟ್ಕೊಳ್ಬೇಕಾಗತ್ತೆ. ನೊರ್ಜು ಜಾಸ್ತಿ ಆಡೋದ್ರಿಂದ ಕೆಟ್ಟು ಹೋಗುತ್ತೆ. ಈಗ ಎಣ್ಣೆ ತಣ್ಣಗಾಗಿದೆ, ನಾನೀಗ ಉಪ್ಪಿನಕಾಯಿಗೆ ಸೇರಿಸ್ಕೊಳ್ತಾ ಇದ್ದೀನಿ. ಎಣ್ಣೆ ಹಾಕಿದ ಮೇಲೆ ಚೆನ್ನಾಗಿ ಕಲಿಸ್ಕೊಂಡು ಇದನ್ನು 2 ದಿನ ಬಿಟ್ಬಿಟ್ಟು ಯೂಸ್ ಮಾಡ್ಕೊಳ್ಳಿಕ್ಕೆ ರೆಡಿ ಆಗುತ್ತೆ. ತುಂಬ ಸುಲಭವಾಗಿದೆ ಅಲ್ಲ? ಹಾಗಿದ್ರೆ ನೀವು ಮಾಡ್ಕೊಳ್ಳಿ. ಮಾವಿನಕಾಯಿ ಸೀಸನ್ ಹೋಗೋದ್ರೊಳಗೆ ಮಾಡ್ಕೊಂಬಿಡಿ. ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಮಾಡ್ಕೊಳ್ಳಿ. ಈ ರೆಸಿಪಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.